ಪೌರ ಕಾರ್ಮಿಕರು, ನೇರವಾದ ಪೌರ ಕಾರ್ಮಿಕರು, ಆಟೋ ಚಾಲಕರು ಮತ್ತು ಶುಚಿಗಾರರ ಒಕ್ಕೂಟದ ಸಂಘದ ಅಧ್ಯಕ್ಷರಂತ Venkataramana ನನ್ನ ಹೆಸರು. ಈಗ ನಾವು ಪೌರ ಕಾರ್ಮಿಕರ ಐ.ಪಿ.ಡಿ ಸಾಲಪ್ಪ ಕೊಟ್ಟಿರೋ ವರದಿಯನ್ನು, ಐ.ಪಿ.ಡಿ ಸಾಲಪ್ಪ ಅಂದರೆ ನಮ್ಮ ದಿವಂಗತ ಪಿತಾಮಹ ಐ.ಪಿ.ಡಿ ಸಾಲಪ್ಪ ಅವರು ಪೌರ ಕಾರ್ಮಿಕರ ಕಷ್ಟ ಸುಖಗಳಲ್ಲಿ ಅರಿತುಕೊಂಡು ಬಂದಿರೋಂಥ ಮಹಾನುಭಾವರು ಮತ್ತು ನ್ಯಾಷನಲ್ ಚೇರ್ಮನ್ ಆಗಿ ಕೆಲಸ ಮಾಡಿರತಕ್ಕಂಥ ಮಹಾ ವ್ಯಕ್ತಿ, ಮುಖಂಡರು, ಮಾಜಿ MLAಗಳು ಅವರು. ಹಾಗಾಗಿ ಅವರು ನಮ್ಮ ಪೌರ ಕಾರ್ಮಿಕರ ವಿಚಾರಣೆಗಳೆಲ್ಲ ತಗೊಂಡು 76ರಲ್ಲೇ ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರೆ. ಆ ವರದಿ ಇದುವರೆಗೂ ಜಾರಿ ಬರ್ತಾ ಇಲ್ಲ. ಆ ವರದಿ ಜಾರಿ ಬರೋ ಬಗ್ಗೆ ನಾವು ಒಂದು ಪೌರ ಕಾರ್ಮಿಕರ ವಿಚಾರಣಾ ಸಂಕೀರ್ಣ ಅಂತೇಳಿ ನಾವು ಮಾಡ್ತಾ ಇದ್ದೀವಿ. ಆ ಸಂಕೀರ್ಣ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಸಚಿವರುಗಳಿಗೂ, ಮಾನ್ಯ ಮುಖ್ಯಮಂತ್ರಿಗಳಿಗೂ, ಮಾನ್ಯ ಡಿಪ್ಟಿ ಮುಖ್ಯಮಂತ್ರಿಗಳಿಗೂ, ಅಧಿಕಾರಿಗಳಿಗೂ ಗಮನಕ್ಕೆ ತಗೊಂಡಾಗ ಈ ವಿಚಾರಣಾ ಸಂಕೀರ್ಣ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಈ ವರದಿಯಲ್ಲಿ ಪೌರ ಕಾರ್ಮಿಕರು ಸಿಟಿಯಲ್ಲಿ ಜೀವನ ಮಾಡ್ತಾ ಇರತಕ್ಕಂಥ ಸಾರ್ವಜನಿಕರಲ್ಲಿ ಒಂದು 500 ಜನಕ್ಕೆ ಒಬ್ಬರು ಪೌರ ಕಾರ್ಮಿಕರು ಇರಬೇಕು. ಆದರೆ ಇವತ್ತು 700 ಜನಕ್ಕೆ ಒಬ್ಬ ಪೌರ ಕಾರ್ಮಿಕನಾಗಿ ಇವತ್ತು ಸುಮಾರು 18,000 ಪೌರ ಕಾರ್ಮಿಕರ ಹತ್ರ ದುಡಿಸ್ಕೊಂತವ್ರೆ. ಈ ಬೆಂಗಳೂರು ಸಿಟಿಯಲ್ಲಿ 1.5 ಕೋಟಿ ಜನ ಇರೋದ್ರಿಂದ ನಮ್ಮ ಪೌರ ಕಾರ್ಮಿಕರು 60,000ದಿಂದ ಹಿಡಿದು 65,000ವರೆಗೂ ಕೆಲಸ ಮಾಡಬೇಕಾಗಿರೋ ಸಿಟಿಯಲ್ಲಿ ಇವತ್ತು ನಮ್ಮ ಹತ್ರ 30,000 ಜನದ ಹತ್ರ ದುಡಿಸ್ಕೊಂತವ್ರೆ. ಅದರಲ್ಲಿ ಇನ್ಕ್ಲೂಡಿಂಗ್ ಆಟೋ ಡ್ರೈವರ್ಗಳು, ಆಟೋ ಕ್ಲೀನರ್ಗಳು, ಲಾರಿ ಡ್ರೈವರ್ಗಳು, ಲಾರಿ ಕ್ಲೀನರ್ಗಳು, ಇವರೆಲ್ಲರೂ ಸೇರಿದ್ರೆ 32,000 ಜನದ ಹತ್ರ ದುಡಿಸ್ಕೊಂತವ್ರೆ. ಆದರೆ ಇನ್ನೂ ಅರ್ಧ ಜನನ್ನ ಬಿಟ್ಟುಬಿಟ್ಟಿದ್ದಾರೆ. ಅರ್ಧ ಜನ ಬಂದು ಈಗ ಮಾಡ್ತಾ ಇರತಕ್ಕಂಥ ಕಾರ್ಮಿಕರು ಕಷ್ಟವಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಇವಾಗ ಸಂಕೀರ್ಣ ಕಾರ್ಯಕ್ರಮ ಮಾಡಿ ನಮ್ಮ ಜನರಿಗೆ, ನಮ್ಮ ಸಿಟಿಯಲ್ಲಿ ಸಾರ್ವಜನಿಕರು ಪೌರ ಕಾರ್ಮಿಕರ ಬಗ್ಗೆ ಯೋಚನೆ ಮಾಡೋರು, ಅಧಿಕಾರಿಗಳು, ರಾಜಕಾರಣಿಗಳು ಪ್ರತಿಯೊಬ್ಬರಿಗೂ ಇದನ್ನ ಮೂಡಿಸ್ಬೇಕು, ಅರಿವು ಮೂಡಿಸ್ಬೇಕಂತ ಹೇಳಿ ನಾವೆಲ್ಲ ಸಂಕೀರ್ಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.